ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. dkshivakumar ಅವರು ಯಾವಾಗ ಹೋಗಿ ಕುಂಭಮೇಳದಲ್ಲಿ ಸ್ನಾನ ಮಾಡಿ ಬಂದರೋ ಅವತ್ತಿಂದ ಕಾಂಗ್ರೆಸ್ಸಲ್ಲಿ ಅವ್ರನ್ನ ಒಂದು ರೀತಿ ಅಸ್ಪೃಶ್ಯರ ರೀತಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಕಾಂಗ್ರೆಸ್ಗೆ ಅಸ್ಪೃಶ್ಯರಾದರು, ಅನ್ಟಚಬಲ್ ಆದರು, ಕಾಂಗ್ರೆಸ್ಗೆ ಅನ್ಟಚಬಲ್ ಆದರು. ಈ ಕಾರಣದಲ್ಲಿ ಏನು dkshivakumar ಅವ್ರ ತಾಯಿ ಇದ್ದಾರೆ, dkshivakumar ಅವ್ರ ತಾಯಿ ಅವತ್ತು ಹೇಳಿದಂಥ ಮಾತು ಈಗ ನೆನಪಾಗ್ತಾ ಇದೆ ವಿರೋಧಿ ಪಾಳ್ಯದಲ್ಲಿ. ಅದರಲ್ಲೂ ಭಾರತೀಯ ಜನತಾ ಪಕ್ಷದ IT cell ಅದನ್ನೇ ಬರೆದು ಟ್ವೀಟ್ ಮಾಡ್ತಾ ಇದೆ, ಅದನ್ನೇ ಬರೆದು ಟ್ವೀಟ್ ಮಾಡ್ತಾ ಇದೆ. dkshivakumarಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಅವತ್ತೇನು dkshivakumar ತಾಯಿ ಹೇಳಿದ್ರು ಆ ಮಾತು ಇವತ್ತು ವಿರೋಧಿ ಪಾಳ್ಯಕ್ಕೆ ಅಸ್ತ್ರವಾಗಿ ಸಿಗ್ತಾ ಇದೆ. ಎಚ್ಚರಿಕೆಯನ್ನ ಕೊಟ್ಟಿದ್ರೆ dkshivakumar ಅವ್ರ ತಾಯಿ ಏನ್ ಎಚ್ಚರಿಕೆಯನ್ನ ಕೊಟ್ಟಿದ್ರು? ಜೊತೆಗೆ ಖರ್ಗೆ ಅವರು dkshivakumar ವಿರುದ್ಧ ಪಿತೂರಿಯನ್ನ ಆರಂಭಿಸಿದ್ರ. dkshivakumar ರಾಜಕೀಯ ಭವಿಷ್ಯವನ್ನ ಮುಗಿಸ್ಲಿಕ್ಕೆ ಸ್ಕೆಚ್ ಹಾಕಿದ್ರ ಖರ್ಗೆ ಅವರು. ಸೊ ಹಾಗಾದ್ರೆ ಏನ ಸ್ಕೆಚ್ಚು, ಜೊತೆಗೆ ಅವ್ರ ತಾಯಿ ಕೊಟ್ಟಂತ ಎಚ್ಚರಿಕೆ ಏನು, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಯಾವಾಗ dkshivakumar ಕುಂಭಮೇಳಕ್ಕೆ ಹೋಗಿ ಸ್ನಾನವನ್ನ ಮಾಡಿ ಬರ್ತಾರೋ, ಸ್ನಾನವನ್ನ ಮಾಡಿ ಬಂದ ನಂತರ, ಕುಂಭ ಸ್ನಾನವನ್ನ ಮಾಡಿ ಬಂದ ನಂತರ ಕಾಂಗ್ರೆಸ್ ಹೈಕಮಾಂಡ್ ಕೆರಳಿ ಕೆಂಡ ಆಗುತ್ತೆ, dkshivakumar ವಿರುದ್ಧ ತಿರುಗಿ ಬೀಳುತ್ತೆ. ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರು, ಯಾಕೆಂದ್ರೆ ಅದಕ್ಕಿಂತ ಸ್ವಲ್ಪ ದಿನಗಳ ಮೊದಲು ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಕುಂಭಮೇಳದಲ್ಲಿ ಕುಂಭ ಸ್ನಾನವನ್ನ ಮಾಡೋದ್ರಿಂದ ಪಾಪ ಪರಿಹಾರ ಆಗಲ್ಲ, ದೇಶದ ಬಡತನ ಹೋಗಲ್ಲ, ದೇಶದ ಆರ್ಥಿಕತೆ ಸರಿಯಾಗಲ್ಲ ಅನ್ನೋ ಮಾತುಗಳನ್ನ ಖರ್ಗೆ ಅವರು ಹೇಳಿರ್ತಾರೆ. ಆದ್ರೆ ಇಡೀ ಕಾಂಗ್ರೆಸ್ ಕುಂಭಮೇಳವನ್ನು ವಿರೋಧಿಸ್ತಾ ಇದ್ರೆ, ಕುಂಭಮೇಳದ ವಿರುದ್ಧ ಮಾತನಾಡ್ತಾ ಇದ್ರೆ, ಅವರದೇ ಪಕ್ಷದ DCM, ಅವರದೇ ಪಕ್ಷದ ಕಾಂಗ್ರೆಸ್ ಪಕ್ಷದ ಕರ್ನಾಟಕದ DCM, KPCC ಅಧ್ಯಕ್ಷ dkshivakumar ಹೋಗಿ ಕುಂಭಮೇಳದಲ್ಲಿ ಶಾಸ್ತ್ರೋಕ್ತವಾಗಿ ಕುಂಭ ಸ್ನಾನವನ್ನ ಮಾಡಿ ಬರ್ತಾರೆ, ಶಾಸ್ತ್ರೋಕ್ತವಾಗಿ ಕುಂಭ ಸ್ನಾನವನ್ನ ಮಾಡಿ ಬರ್ತಾರೆ. ಸೊ ಇದು ಕೇವಲ ಮಲ್ಲಿಕಾರ್ಜುನ ಖರ್ಗೆಗಲ್ಲ, ಇಡೀ ಕಾಂಗ್ರೆಸ್ಗೆ ಮುಜುಗರವನ್ನು ಉಂಟು ಮಾಡುತ್ತೆ. ಯಾರೂ ಕೂಡ ಕುಂಭಮೇಳವನ್ನ ವಿರೋಧಿಸ್ದಾಗೆ, ಕುಂಭಮೇಳದ ವಿರುದ್ಧ ಮಾತನಾಡದಂತ ಸ್ಥಿತಿಗೆ dkshivakumar ತಂದು ನಿಲ್ಲಿಸ್ತಾರೆ. ಯಾವಾಗ dkshivakumar ಶಾಸ್ತ್ರೋಕ್ತವಾಗಿ ಕುಂಭ ಸ್ನಾನವನ್ನ ಮಾಡಿ ಬಂದ್ರೋ ಆ ಕುಂಭ ಸ್ನಾನದ ಫೋಟೋವನ್ನ ಇಟ್ಟು ಭಾರತೀಯ ಜನತಾ ಪಕ್ಷ ಟ್ವೀಟ್ ಮಾಡುತ್ತೆ. ಜೊತೆಗೆ ಖರ್ಗೆ ವಿರುದ್ಧ ಮುಗಿಬೀಳುತ್ತೆ, ಖರ್ಗೆ ವಿರುದ್ಧ ವಾಗ್ದಾಳಿಯನ್ನ ಮಾಡುತ್ತೆ. ಇಷ್ಟೆಲ್ಲ ಆದ ನಂತರ ಖರ್ಗೆ ಅವರಿಗೆ ಡಿಕೆ ಮೇಲಿದ್ದಂಥ ಕೋಪ ಉಲ್ಬಣಗೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಇಷ್ಟು ನನಗೆ ಮುಜುಗರವನ್ನ ಮಾಡಿರ್ತಕ್ಕಂಥ dkshivakumar ರಾಜಕಾರಣದಲ್ಲಿ ಬೆಳಿಬಾರ್ದು, ಅವರ ರಾಜಕೀಯ ಜೀವನ ಅಂತ್ಯ ಆಗ್ಬೇಕು ಅನ್ನೋ ರೀತಿಯಲ್ಲಿ ಖರ್ಗೆ ಯೋಚನೆಯನ್ನ ಮಾಡ್ತಾರೆ. ಅಷ್ಟು ದಿವಸ dkshivakumar ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಇದ್ದಿದ್ದಾಗೆ ಅವರ ವಿರುದ್ಧ ಪಿತೂರಿಯನ್ನ ಮಾಡಲಿಕ್ಕೆ ಆರಂಭಿಸ್ತಾರೆ. dkshivakumar ವಿರುದ್ಧ ಪಿತೂರಿಯನ್ನ ಆರಂಭಿಸ್ತಾರೆ. ಅವರ ವಿರೋಧಿ ಬಣಕ್ಕೆ ಕಾಲ್ ಮಾಡಿ ಕರೆದು ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡ್ತಾರೆ.
ಮೀಟಿಂಗ್ ಅನ್ನ ಮಾಡಿ ಡಿಕೆ ಶಿವಕುಮಾರ್ ಅವ್ರನ್ನ ಅಣಿಲಿಕ್ಕೆ, ಡಿಕೆ ಶಿವಕುಮಾರ್ನ ರಾಜಕೀಯವಾಗಿ ಅಂತ್ಯಗೊಳಿಸ್ಲಿಕ್ಕೆ ಏನ್ ಬೇಕೋ ಎಲ್ಲ ತಯಾರಿಯನ್ನ ಆರಂಭಿಸ್ತಾರೆ. ಸೊ ಅದರ ಮೊದಲ ಭಾಗವಾಗಿ ಈಗ ಕರ್ನಾಟಕದಲ್ಲಿ ಮೊದಲಿಗೆ ದಲಿತ ಸಮ್ಮೇಳನವನ್ನ ಆರಂಭಿಸ್ತಾರೆ. ಇಲ್ಲಿವರೆಗೆ ಅವ್ರು ಯಾವುದೇ ಸಮ್ಮೇಳನವನ್ನ ಮಾಡ್ಲಿಕ್ಕೆ ಹೋದ್ರೆ, ಅಹಿಂದ ಸಮ್ಮೇಳನವನ್ನ ಮಾಡ್ಬೇಕಾದ್ರೂ ಕೂಡ ಅದನ್ನ ತಡೆದು ಅಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಸಮ್ಮೇಳನ ಆಗ್ಬೇಕು ಅಂತ ಮಾಡಿದ್ದು ಡಿಕೆ ಶಿವಕುಮಾರ್ ಅವರು. ಆದ್ರೆ ಈಗ ಅದನ್ನು ತಡೆಯೋ ಸ್ಥಿತಿಯಲ್ಲಿ ಡಿಕೆ ಶಿವಕುಮಾರ್ ಇಲ್ಲ. ಏನಾಯ್ತು ಅಂದ್ರೆ, ಏನ್ ವಿರೋಧಿ ಪಾಳೆಯ ಇತ್ತು, ವಿರೋಧಿ ಪಾಳೆಯಕ್ಕೆ ಜಾಮೂನೆ ಬಂದು ಬಾಯಿಗೆ ಬಿದ್ದಂಗಾಯ್ತು. ಲಡ್ಡು ಅಲ್ಲ, ಜಾಮೂನೆ ಬಂದು ಅವ್ರ ಬಾಯಿಗೆ ಬಿತ್ತು. ಇವರು ತುಪ್ಪ ಹಾಕೋದಕ್ಕಿಂತ ಬದಲಾಗಿ ಅವ್ರು ಹಿಡಿದಂಥ ರೊಟ್ಟಿಗೆ ತುಪ್ಪನೇ ಜಾರಿ ರೊಟ್ಟಿ ಮೇಲೆ ಬಿದ್ದಂಗಾಗಿದೆ ಈಗ ವಿರೋಧಿ ಪಾಳೆಯಕ್ಕೆ. ಏನು ಸಿದ್ದರಾಮಯ್ಯನವರು 5 ವರ್ಷ ಸಿಎಂ ಆಗಿರ್ಬೇಕು, ನೆಕ್ಸ್ಟ್ ಮುಂದಿನ ಚುನಾವಣೆಗೂ ನಾನೇ ಸಿಎಂ ಅಭ್ಯರ್ಥಿ ಅಂತ ಡಿ ಕೆ ಸಿದ್ದರಾಮಯ್ಯನವರು ಹೇಳ್ಕೊಂಡು ಬರ್ತಾ ಇದ್ರು, ಹೇಳಲಿಕ್ಕೆ ಆರಂಭಿಸಿದ್ರು. ಅದಕ್ಕೆ ಪುಷ್ಟಿ ನೀಡುವಂತ ಕೆಲಸಗಳು, ಅದಕ್ಕೆ ಪುಷ್ಟಿ ನೀಡುವಂತ ಕೆಲಸಗಳನ್ನ ಹೈಕಮಾಂಡ್ ಕೂಡ ಮಾಡ್ತಾ ಇದೆ. ಸೊ ಸದ್ಯಕ್ಕೆ ಈಗ ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಿಜವಾಗಲೂ ಬಣ ಬಡಿದಾಟ ಒಂದು ರೀತಿಯಲ್ಲಿ ಇದ್ರಲ್ಲಿ ನಡೀತಾ ಇದೆ. ಸೊ ಆ ಒಂದು ಮುಂದುವರೆದ ಭಾಗವಾಗಿ ಕೆಪಿಸಿಸಿ ಹುದ್ದೆ ಏನಿದೆ, ಡಿಕೆ ಶಿವಕುಮಾರ್ ಅವರನ್ನ ಕೆಪಿಸಿಸಿ ಹುದ್ದೆ ಇಳಿಸೇ ಇಳಿಸ್ತೀವಿ ಅಂತ ಜಿ ಪರಮೇಶ್ವರ್, ರಾಜಣ್ಣ ಮತ್ತೆ ಸತೀಶ್ ಜಾರಕಿಹೊಳಿ, ಇತರರು, ಎಂ ಬಿ ಪಾಟೀಲ್ ಇವರೆಲ್ಲರೂ ಸೇರಿ ಒಂದು ಪಿತೂರಿಯನ್ನ ನಡೆಸ್ತಾ ಇದ್ರು. ಆ ಪಿತೂರಿಗೆ ಈಗ ಹೈಕಮಾಂಡ್ ಕೂಡ ಸೇರ್ಕೊಂಡಿದೆ. ಸೊ ಈಗ ಹೇಗಾಗಿದೆ ಅಂದ್ರೆ, ಡಿಕೆ ಶಿವಕುಮಾರ್ಗೆ ಈ ಬಾರಿ ಏನಾದ್ರೂ ಮಾಡಿ ನಾನು ಹೋರಾಟ ಮಾಡಿ ಕಾಂಗ್ರೆಸ್ ಗೌರ್ಮೆಂಟ್ ತಂದಿದ್ದೇನೆ, ಏನಾದ್ರೂ ಮಾಡಿ ನಾನು ಈ ಬಾರಿ ಮುಖ್ಯಮಂತ್ರಿ ಆಗಲೇಬೇಕು ಅಂತಿದ್ದಂತ ಡಿಕೆ ಶಿವಕುಮಾರ್ಗೆ ಇದು ಭಯಂಕರವಾಗಿ ಹೊಡ್ತಾ ಬಿದ್ದಿದೆ. ಮತ್ತೊಂದು ಕಡೆ ವಿರೋಧಿ ಪಾಳ್ಯ ಹೇಳ್ತಾ ಇದೆ, ಇಲ್ಲ, ಕರ್ನಾಟಕದಲ್ಲಿ ಗೆಲ್ಲಕ್ಕೆ ಡಿಕೆ ಶಿವಕುಮಾರ್ ಕಾಣಿಕೆ ಇಲ್ವೇ ಇಲ್ಲ, ಕೇವಲ ಅಹಿಂದ ಓಟಿಂದಲೇ ಗೆದ್ದಿದ್ದೀವಿ ಅಂತ. ಇದು ಯಾವ ರೀತಿ ಸಮರ್ಥಿಸಬೇಕಾದಂತ ಮಾತು ಅಂತ ನಿಜವಾಗ್ಲೂ ಅನಿಸ್ತಾ ಇಲ್ಲ, ಅಚ್ಚರಿ ಅನಿಸ್ತಾ ಇದೆ. ಕಾರಣ ಏನಂದ್ರೆ, ಮಂಡ್ಯ, ಮೈಸೂರು, ಮದ್ದೂರು ಇಲ್ಲೆಲ್ಲ ಗೆಲ್ಬೇಕಾದ್ರೆ ಸೊ ಹೌದು, ಅಹಿಂದ ಮತಗಳ ಇಂಪಾರ್ಟೆನ್ಸ್ ಇದೆ. ಅಹಿಂದ ಮತ ಇಲ್ದಲೆ ಇಲ್ಲಿ ಚುನಾವಣೆಯನ್ನು ಗೆಲ್ಲೋದು ಕಷ್ಟ ಅಂತ ಹೇಳ್ತೀವಿ. ಆದ್ರೆ ಆಗದ ಮಾತ್ರಕ್ಕೆ ಒಕ್ಕಲಿಗ ಅಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಒಕ್ಕಲಿಗರು ಓಟ್ ಹಾಕ್ಲಿಲ್ಲ ಅಂದಾಗ್ಲೂ ಗೆಲ್ಲೋದು ಕಷ್ಟ. ಒಕ್ಕಲಿಗರು ಓಟ್ ಕೊಡದೆ ಈಗ ಏನು ಇದರಲ್ಲಿ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಗೆದ್ರು. ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಗೆಲುವಿಗೆ ಅಹಿಂದ ಕಾರಣ. ಆಗದ ಮಾತ್ರಕ್ಕೆ ಬರೀ ಅಹಿಂದ ಮತಗಳೇ ಬಿದ್ದಿದ್ದು, ಒಕ್ಕಲಿಗರು ಮತವನ್ನೇ ಹಾಕ್ಲಿಲ್ಲ. 90% ಒಕ್ಕಲಿಗರು ಜೆಡಿಎಸ್ಗೆ ಮತವನ್ನ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ಸಿ ಪಿ ಯೋಗೇಶ್ವರ್ ಇಷ್ಟು ಅಂತರದಿಂದ ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಗೆಲುವೇ ಕಷ್ಟ ಆಗ್ತಾ ಇತ್ತು. 90% ಒಕ್ಕಲಿಗರು ಉಲ್ಟಾ ಹೊಡೆದಿದ್ರೆ ಯಾವುದೇ ಕಾರಣಕ್ಕೂ ಸಿ ಪಿ ಯೋಗೇಶ್ವರ್ ಗೆಲ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದು ಗೆಲುವಾಗಬೇಕು, ಅದರಲ್ಲೂ ಇಷ್ಟು 138 ಸ್ಥಾನವನ್ನು ಗೆಲ್ಲಬೇಕು ಅಂದಾಗ ಎಲ್ಲ ಸಮುದಾಯದ ಬೆಂಬಲ ಸಿಕ್ಕಿದಾಗ ಮಾತ್ರ ಸಾಧ್ಯ. ಅದು ಕೇವಲ ಯಾವುದೋ ಒಂದು ಸಮುದಾಯದ ಬೆಂಬಲ ಸಿಕ್ಕಿದಾಗ ಆ ಒಂದು ಬೆಂಬಲದಿಂದಲೇ ಗೆಲ್ತಾರೆ ಅನ್ನೋದು ನಿಜವಾಗ್ಲೂ ಸಮರ್ಪಕವಾದಂಥ ವಿಷಯ ಅಲ್ಲ. ಇರ್ಬೋದು, ಅಹಿಂದ ಕೊಡುಗೆ ಇರ್ಬೋದು, ಕಾಂಗ್ರೆಸ್ ಇಲ್ಲ ಅಂತಲ್ಲ, ಅಹಿಂದ ಕೊಡುಗೆ ಇದೆ. ಅಹಿಂದ ಒಳ್ಳೆ ಕಾಂಗ್ರೆಸ್ ಬೆಂಬಲಿಸಿದ್ರಿಂದಲೇ ಕಾಂಗ್ರೆಸ್ ಗೆಲುವಾಗಿದೆ. ಹಾಗಂದ್ ಮಾತ್ರಕ್ಕೆ ಇಲ್ಲಿ ಲಿಂಗಾಯತ ಸಮುದಾಯ ಓಟ್ ಕೊಟ್ಟಿಲ್ಲ, ಒಕ್ಕಲಿಗ ಸಮುದಾಯ ಓಟ್ ಕೊಟ್ಟಿಲ್ಲ, ಈ ಮಾತುಗಳೆಲ್ಲ ಅಪ್ರಸ್ತುತ. ಜೊತೆಗೆ ತಿಳುವಳಿಕೆ ಇಲ್ದಿರ್ತಕ್ಕಂಥ ವ್ಯಕ್ತಿಗಳು ಆಡ್ತಕ್ಕಂಥದ್ದು ಅಂತ ಅನ್ಸುತ್ತೆ ಖಂಡಿತವಾಗ್ಲೂ. ಯಾಕೆಂದ್ರೆ ಕಾಂಗ್ರೆಸ್ 138 ಸ್ಥಾನವನ್ನ ಗೆದ್ದಿದೆ ಅಂದ್ರೆ ಇಲ್ಲಿ ಎಲ್ಲ ಸಮುದಾಯದ ಕೊಡುಗೆ ಇದೆ ಆ ಗೆಲುವಿಗೆ. ಎಲ್ಲ ಒಕ್ಕಲಿಗ ಇರ್ಬೋದು, ಲಿಂಗಾಯತ ಇರ್ಬೋದು, ಅಥವಾ ದಲಿತ ಸಮುದಾಯ ಇರ್ಬೋದು, ಕುರುಬ ಸಮುದಾಯ ಇರ್ಬೋದು, ಒಟ್ಟಾರೆ ಅಹಿಂದ ಸಮುದಾಯ ಇರ್ಬೋದು, ಈ ಎಲ್ಲ ಸಮುದಾಯದ ಕೊಡುಗೆ ಇರೋದ್ರಿಂದನೇ ಸೊ 138 ಸ್ಥಾನಗಳನ್ನ ಗೆದ್ದಿದೆ. ಸೊ ಇಂತಹ ಕಾಂಗ್ರೆಸ್ ಡಿಕೆ ಶಿವಕುಮಾರ್ ಅವ್ರನ್ನ ಮೂಲೆ ಗುಂಪು ಮಾಡುವ ಮುಖಾಂತರ ಎಲ್ಲೋ ಒಂದ್ ಕಡೆ ಒಕ್ಕಲಿಗ ವಿರೋಧಿತನವನ್ನ ಮೆರೆಲಿಕ್ಕೆ ಹೊರಟಿದ್ಯಾ? ಒಕ್ಕಲಿಗ ಶಾಸಕರು ಹೈಕಮಾಂಡ್ನ ಭೇಟಿ ಮಾಡಕ್ ಹೋಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ IT cell ಒಂದು ಟ್ವೀಟ್ ಮಾಡುತ್ತೆ. ಏನಂದ್ರೆ, ಡಿಕೆ ಶಿವಕುಮಾರ್ ಅವರ ತಾಯಿ ಕೊಟ್ಟಂತ ಎಚ್ಚರಿಕೆಯನ್ನ ಕೊಟ್ಟು IT cell tweet ಮಾಡುತ್ತೆ. ಏನ್ ಟ್ವೀಟ್ ಮಾಡುತ್ತೆ ಅಂದ್ರೆ, ಯಾವಾಗ ಅಂದ್ರೆ ಈಗಲ್ಲ, ಯಾವಾಗ ಡಿಕೆ ಶಿವಕುಮಾರ್ ಮನೆ ಮೇಲೆ IT ದಾಳಿ ಆಗಿರುತ್ತೆ, ಯಾವಾಗ ಇಡಿ ದಾಳಿಯನ್ನ ಮಾಡ್ತಾರೆ, ಸಿಬಿಐ ದಾಳಿಯನ್ನ ಮಾಡ್ತಾರೆ, ಆ ಸಂದರ್ಭದಲ್ಲಿ ಏನು ಡಿಕೆ ಶಿವಕುಮಾರ್ ಅವರ ಗೆಳೆಯನ ಮನೆ ಮೇಲೆ ಇಡಿ ದಾಳಿಯನ್ನ ನಡೆಸಿರುತ್ತೆ. ಆ ದಾಳಿಯನ್ನ ಮಾಡಿದಾಗ ಡಿಕೆ ಶಿವಕುಮಾರ್ ತಾಯಿ ಒಂದು ಮಾತನ್ನ ಹೇಳ್ತಾರೆ. ಏನಂದ್ರೆ, ಸಿದ್ದರಾಮಯ್ಯನಿಗೆ ನನ್ನ ಮಗ ಏನ್ ಮಾಡಿದ್ದಾನೋ ಗೊತ್ತಿಲ್ಲ, ಸಿದ್ದರಾಮಯ್ಯನ ನಿಜವಾಗ್ಲೂ ಸಿದ್ದರಾಮಯ್ಯ ಅವರೆಲ್ಲ ಬೆಳೆದು ಈ ಹಂತಕ್ಕೆ ಬರ್ಲಿಕ್ಕೆ ಕಾರಣ ಆಗಿದ್ದು ನನ್ನ ಮಗ. ಆದ್ರೆ ಈಗ ನನ್ನ ಮಗನನ್ನ ಮುಗಿಸುವಂತ ಕೆಲಸವನ್ನ ಸಿದ್ದರಾಮಯ್ಯ ಮಾಡಿಸಿದ್ದಾರೆ. ಸಿದ್ದರಾಮಯ್ಯನೇ ಈ IT ದಾಳಿಗೆ ಕಾರಣ ಅನ್ನೋ ಮಾತನ್ನ ಆವತ್ತು ಅವರ ತಾಯಿ ಹೇಳ್ತಾರೆ. ಸಿದ್ದರಾಮಯ್ಯ ನನ್ನ ಮಗನ ವಿರುದ್ಧ ಪಿತೂರಿಯನ್ನ ಮಾಡ್ತಿದ್ದಾರೆ. ಈ ಸಿದ್ದರಾಮಯ್ಯ ಇರೋವರೆಗೂ ಕೂಡ ನನ್ನ ಮಗ ರಾಜಕಾರಣದಲ್ಲಿ ಬೆಳೆಯಕ್ಕಾಗಲ್ಲ, ನನ್ನ ಮಗನನ್ನ ಇವ್ರು ಉಳಿಸಲ್ಲ ಸಿದ್ದರಾಮಯ್ಯ ಅನ್ನೋ ಮಾತನ್ನ ಅವತ್ತು ಆಡಿರ್ತಾರೆ. ಸೊ ಇವತ್ತು ಆ ಮಾತನ್ನ ಭಾರತೀಯ ಜನತಾ ಪಕ್ಷದ IT cell ಬರ್ದು ಟ್ವೀಟ್ ಮಾಡಿದೆ. ಸಿದ್ದರಾಮಯ್ಯ ಇರೋವರೆಗೂ ಕೂಡ ಡಿಕೆ ಶಿವಕುಮಾರ್ ರಾಜಕೀಯವಾಗಿ ಬೆಳೆಯಕ್ಕಾಗಲ್ಲ, ಡಿಕೆ ಶಿವಕುಮಾರ್ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಮಾಡ್ತಾರೆ, ಎಚ್ಚರಿಕೆಯಿಂದ ಇರಿ ಡಿಕೆ ಶಿವಕುಮಾರ್ ಅನ್ನೋ ಒಂದು ಟ್ವೀಟ್ ಅನ್ನ ಮಾಡಿದೆ. ಸೊ ಈಗ ಇದು ವಿರೋಧಿ ಪಾಳ್ಯಕ್ಕೆ ಅಸ್ತ್ರ ಆಗಿ ಸಿಕ್ಕಿದೆ. ಅವತ್ತು ಅವ್ರ ತಾಯಿ ಕೊಟ್ಟಂತ ಎಚ್ಚರಿಕೆ ಇವತ್ತು ವಿರೋಧಿ ಪಾಳ್ಯಕ್ಕೆ ಅಸ್ತ್ರವಾಗಿ ಸಿಕ್ಕಿದೆ. ಆ ಅಸ್ತ್ರವನ್ನ ಬೆಳೆಸಿ ತಿವಿತಕ್ಕಂಥ ಕೆಲಸವನ್ನ, ಕಾಂಗ್ರೆಸ್ಗೆ ತಿವಿತಕ್ಕಂಥ ಕೆಲಸವನ್ನ IT cell ಮಾಡ್ತಾ ಇದೆ. ಮತ್ತೊಂದು ಕಡೆ ಡಿಕೆ ಶಿವಕುಮಾರ್, ನಾನು ಮೊನ್ನೆಯಿಂದಲೇ ಹೇಳ್ತಾ ಇದ್ದೀನಿ, ಎಲ್ಲೋ ಒಂದ್ ಕಡೆ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಹೋದ್ರೆ ನಾನು ಮುಖ್ಯಮಂತ್ರಿ ಆಗ್ಬೋದು ಅನ್ನೋ ಆಸೆ ಚಿಗುರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ, ಮೊದಲಿಂದ ಕೂಡ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಅಲ್ಲಿ ಇದ್ರು ಕೂಡ ಅವ್ರು ಯಾವತ್ತೂ ಹಿಂದುತ್ವ ಅನ್ನೋ ಒಂದು ಇದೇನಿದೆ ಅದನ್ನ ಬಿಟ್ಟವರಲ್ಲ. ಅವತ್ತಿಂದ ಕೂಡ ಅವರ ಸಿದ್ಧಾಂತ ಒಂದ್ ರೀತಿಯಲ್ಲಿ ಜಾತ್ಯತೀತ ಸೇರಿದ ಸಿದ್ಧಾಂತ, ಜಾತ್ಯತೀತ ಜೊತೆಯಲ್ಲಿ ಹಿಂದುತ್ವದ ಸಿದ್ಧಾಂತವನ್ನ ಹೊಂದಿರ್ತಾರೆ. ದೇವರು, ದಿಂಡ್ರು, ಆ ದೇವಸ್ಥಾನ, ಈ ದೇವಸ್ಥಾನ, ಆ ಇದು ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಒಂದ್ ರೀತಿ ಸಾಫ್ಟ್ ಹಿಂದುತ್ವವಾದಿ ಅಂತ ಕರೀತಾರೆ ಡಿಕೆಶಿಯನ್ನ, ಒಂದು ರೀತಿ ಸಾಫ್ಟ್ ಹಿಂದುತ್ವವಾದಿ ಅಂತ. ಅದರಲ್ಲೂ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಬಂದು ಯಾವಾಗ ಹೈಕಮಾಂಡ್ ಅವ್ರ ಮೇಲೆ ಹೆಚ್ಚು ಒತ್ತಡವನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೋ ಅಥವಾ ಅವ್ರನ್ನ ಮೂಲೆ ಗುಂಪು ಮಾಡುವಂತ ಪಿತೂರಿ ನಡೆಸಲಿಕ್ಕೆ ಸ್ಟಾರ್ಟ್ ಮಾಡ್ತೋ, ಸೊ ಆಗ DK Shivakumar ಅವರವರು ಒಂದ್ ರೀತಿಯಲ್ಲಿ ಹಿಂದುತ್ವದ ಪರವಾಗಿ, ಹಿಂದೂಗಳ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಇಂಡೈರೆಕ್ಟ್ ಆಗಿ ಹಿಂದುತ್ವ ನನ್ನಲ್ಲಿದೆ, ಹಿಂದುತ್ವ, ನೀವೇನಾದ್ರೂ ಈ ರೀತಿ ಮಾಡಿದ್ರೆ ನನಗೂ ಗೊತ್ತಿದೆ ಏನ್ ಮಾಡಬೇಕು ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇಷ್ಟೆಲ್ಲ ನೋಡಿ, ಯಾವಾಗ ಖರ್ಗೆ ಮನೆಯಲ್ಲಿ ಮೀಟಿಂಗ್ ಆಗುತ್ತೆ, ತನ್ನೆಲ್ಲ ವಿರೋಧಿಗಳು ಖರ್ಗೆ ಮನೆಗೆ ಹೋಗಿ ಮೀಟಿಂಗ್ ಅನ್ನ ಮಾಡ್ತಾರೆ. ಆಗ DK Shivakumar ಅವರು ನನ್ನ ಕೈಲಿ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಏನಂತ ಟ್ವೀಟ್ ಮಾಡ್ತಾರೆ ಅಂದ್ರೆ, ಪ್ರಯತ್ನ ಫಲವನ್ನ ಕೊಡದೇ ಇರ್ಬೋದು, ಪ್ರಯತ್ನವನ್ನ ಮಾಡ್ತಿದ್ದೇನೆ, ಆ ಪ್ರಯತ್ನ ನನಗೆ ಫಲವನ್ನ ಕೊಡದೇ ಇರ್ಬೋದು, ಆದ್ರೆ ನಾನು ಮಾಡಿದ ಪ್ರಾರ್ಥನೆ ಇದೆಯಲ್ಲ ಅದಕ್ಕೆ ಫಲ ಸಿಕ್ಕೇ ಸಿಗಬೇಕು, ಸಿಕ್ಕೇ ಸಿಗುತ್ತೆ, ಸಕ್ಸಸ್ ಆಗೇ ಆಗುತ್ತೆ ಫಲ, ನಾನು ಮಾಡಿದ ಪ್ರಾರ್ಥನೆ ಫಲಿಸೇ ಫಲಿಸುತ್ತೆ ಅನ್ನೋ ರೀತಿಯಲ್ಲಿ ಒಂದು ಟ್ವೀಟ್ ಮಾಡಿ, ಈಗ ನಾನು ಏನು ಮಾಡುವಂತಿಲ್ಲ, ದೇವ್ರು ಮಾತ್ರ ನನ್ನ ಕೈ ಹಿಡಿಬೇಕಷ್ಟೇ ಅಂತೇಳಿ ಒಂದು ಟ್ವೀಟ್ ಮಾಡಿ ಕೂರ್ತಾರೆ ಸುಮ್ಮನೆ. ಬಟ್ ಹಾಗಂದ ಮಾತ್ರಕ್ಕೆ DK Shivakumar silent ಆಗಿ ಅವರಪ್ಪ, ಇವ್ರು ಏನಾದ್ರು ಮಾಡ್ಕೊಳ್ಳಿ, ನನಗೆ ಇನ್ನೇನು ಆಗಲ್ಲ, ನಾನು ಮುಗ್ದೋಯ್ತು ನನ್ನ ಕತೆ ಸುಮ್ಮನಿರ್ತಾರೆ ಅಂದರೆ ಅದು ನಿಜವಾಗಲೂ ಮೂರ್ಖತನದ ಪರಮಾವಧಿ ರೀತಿ ಅಂದ್ಕೊಳ್ತಕ್ಕಂಥದ್ದು. ಕಾರಣ ಏನಂದರೆ, DK Shivakumar Karnataka ರಾಜಕಾರಣದ ಚಾಣಕ್ಯ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾವ ಟೈಮಲ್ಲಿ ಏನು ಮಾಡ್ತಾರೆ, ಯಾವಾಗ ಯಾರಿಗೆ ಹೊಡಿತಾರೆ, ಯಾವಾಗ ಯಾವ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಅವರು ಚಕ್ರವ್ಯೂಹದಿಂದ ಹೊರಗಡೆ ಬರ್ತಾರೆ, ಚೆಕ್ಮೇಟ್ ಕೊಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ರಾಜಕಾರಣವನ್ನ DK Shivakumar ಮಾಡ್ತಾರೆ. ಸೊ ಈಗ ನಮಗೆ ತಿಳಿದ ಹಾಗೆ ಹೊರಗಡೆ ಎಲ್ಲ ಸಾಮಾನ್ಯವಾಗಿ ಅವ್ರು ನೋಡಿದಾಗ ಕಾಣ್ತಾ ಇರೋದು ಏನಂತಂದ್ರೆ, ಮೋಸ್ಟ್ಲಿ ಇವರು ಭಾರತೀಯ ಜನತಾ ಪಕ್ಷದ ಕಡೆಗೆ ಒಲವನ್ನು ಹೊಂದಿದ್ದಾರೆ. ಸರ್ಕಾರವನ್ನ ಬೀಳಿಸಿ ಏನ್ 2019ರಲ್ಲಿ ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವಿದ್ರು, ಅದೇ ಮಾದರಿಯಲ್ಲಿ ಸರ್ಕಾರವನ್ನ ಕೆಡವಿ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ತಕ್ಕಂಥ ಯೋಜನೆಯನ್ನ DK Shivakumar ಮಾಡ್ತಿದ್ದಾರೆ ಅಂತ. ಬಟ್ ಕೆಲವರು ಹೇಳ್ಬೋದು ಇದು ಮೂರ್ಖತನದ ಪರಮಾವಧಿ, DK Shivakumar ಹೋದ್ರೆ ಯಾರು ಹೋಗ್ತಾರೆ ಅವ್ರ ಜೊತೆ ಅಂತ. ಆದ್ರೆ DK Shivakumar ಒಂದ್ ವೇಳೆ ಹೋಗೋದಾದ್ರೆ ಕರ್ನಾಟಕದಿಂದ 35ರಿಂದ 40 ಜನ ಶಾಸಕರು ಅವ್ರ ಜೊತೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಒಂದು ನೋಡಿ, ಲಕ್ಷ್ಮಣ್ ಸವದಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಶಿವಗಂಗಾ, ಇನ್ನ ಬಂದ್ರೆ ಒಕ್ಕಲಿಗ, ಆಲ್ಮೋಸ್ಟ್ ಎಲ್ಲ ಒಕ್ಕಲಿಗ ಸಮುದಾಯದ ಶಾಸಕರು ಒಟ್ಟಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಕಾರಣ ಏನಂದ್ರೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಲ್ಲಿ ಒಕ್ಕಲಿಗರನ್ನ ಬಿಟ್ರೆ, ಸರಿ ಅಹಿಂದ ವರ್ಗದವ್ರನ್ನ ಬಿಟ್ರೆ ಒಕ್ಕಲಿಗರು ಲಿಂಗಾಯತರು ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಇವ್ರನ್ನ ಬೆಳೆಸಲ್ಲ. ಇಲ್ಲಿ ಏನಿದೆ ನೋಡಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿದವರು. ಈಗ ಏನು ಮತ್ತೆ ಸತೀಶ್ ಜಾರಕಿಹೊಳಿಯನ್ನು ತಂದು ST ಸಮುದಾಯ ಸತೀಶ್ ಜಾರಕಿಹೊಳಿಯ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಸಿದ್ದರಾಮಯ್ಯ ಬಂದು ಕುರುಬ ಸಮುದಾಯಕ್ಕೆ ಸೇರಿದವರು. ಒಟ್ಟಾರೆ ಇವರು ಇಡೀ ಕಾಂಗ್ರೆಸ್ ಅನ್ನ ಅಹಿಂದ ಇದು ಕೊಟ್ಟು ನಾವು ಅಹಿಂದಕ್ಕೆ ಮೀಸಲು ಅನ್ನೋ ರೀತಿಯಲ್ಲಿ, ಮೇಲ್ವರ್ಗದ ವಿರೋಧಿಗಳು ಅನ್ನೋ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಏನು ಜಾತಿ ಸಮೀಕ್ಷೆಯನ್ನ ಮಾಡುವಂಥದ್ದು, ಜಾತಿ ಸಮೀಕ್ಷೆಯನ್ನ ಮಾಡಿ ಒಕ್ಕಲಿಗರು ಮತ್ತೆ ಲಿಂಗಾಯತರು ಈ ಪಕ್ಷಕ್ಕೆ ಅಗತ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ವರ್ತಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಈಗ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಒಕ್ಕಲಿಗ ಮತ್ತೆ ಲಿಂಗಾಯತ ಶಾಸಕರು. ಬಹುತೇಕ ಒಕ್ಕಲಿಗ ಮತ್ತೆ ಲಿಂಗಾಯತ ಶಾಸಕರು ಪಾರ್ಟಿಯನ್ನ ಬಿಟ್ಟು DK Shivakumar ಜೊತೆ ಕಾಲನ್ನ ಹೊರಕಿಟ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಸಿದ್ದರಾಮಯ್ಯ ಫಾಲೋವರ್ಸ್ ಇದ್ದಾರೆ, 70ರಿಂದ 80 ಜನ ಶಾಸಕರು. ಆ 70ರಿಂದ 80 ಜನ ಶಾಸಕರನ್ನು ಹೊರತುಪಡಿಸಿ ಉಳಿದಂಥ ಶಾಸಕರು ಭಾರತೀಯ ಜನತಾ ಪಕ್ಷಕ್ಕೆ ಕಾಲಿಟ್ಟು ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವಿದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಖರ್ಗೆಯ ಪಿತೂರಿಗೆ ಡಿಕೆ ಶಿವಕುಮಾರ್ ಇಂಥದ್ದೊಂದು ಮಹಾ ಹೊಡೆತವನ್ನು ಕೊಡುವ ಮುಖಾಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸರ್ವನಾಶ ಮಾಡ್ತಕ್ಕಂಥ ಯೋಚನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ? ಯಾಕೆಂತಂದ್ರೆ ಸಿದ್ದರಾಮಯ್ಯ ಅಂದ್ರೆ ಮಾಸ್ ಲೀಡರ್, ಸಿದ್ದರಾಮಯ್ಯ ಅಂದ್ರೆ ಹೈಂದ. ಸಿದ್ದರಾಮಯ್ಯನ ವಿರುದ್ಧ ಪಿತೂರಿಯನ್ನ ಮಾಡಿ ಹೊರಗಡೆ ಹೋಗಿ ಚುನಾವಣೆಗೆ ನಿಂತು ಗೆಲ್ಲಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.